ನಮಸ್ಕಾರ ಫ್ರೆಂಡ್ಸ್, ಮತ್ತೆ ನಿಮಗೆ ನನ್ನ ಚಾನಲ್ಗೆ ಸ್ವಾಗತ. ಸೊ ಮಕರ ರಾಶಿಯವ್ರಿಗೂ ಏಪ್ರಿಲ್ ಮಂತ್ನ ಲವ್ ಲೈಫ್ ರೀಡಿಂಗ್ನ ಮಾಡ್ತಾ ಇದ್ದೀನಿ. ಸೊ ಇದು ಜನರಲ್ ರೀಡಿಂಗ್, ರೆಸೊನೇಟ್ ಆದರೆ ಮಾತ್ರ ತೊಗೊಳ್ಳಿ. ಇನ್ ಕೇಸ್ ನಿಮಗೆ ಎಮರ್ಜೆನ್ಸಿ ಅಂತ ಇದ್ದರೆ ರೀಡಿಂಗ್ ತೊಗೊಳ್ತೀನಿ ಅಂದರೆ ನನಗೆ ತುಂಬ ಬುಕ್ಕಿಂಗ್ಸ್ ಬರುತ್ತೆ. ಸೊ ನಿಮ್ಮ ಆಲ್ಮೋಸ್ಟು ಟೂ ವೀಕ್ಸ್ ಆದರೂ ನೀವು ವೇಟ್ ಮಾಡಲೇಬೇಕಾಗುತ್ತೆ. ಇನ್ ಕೇಸ್ ಮಧ್ಯೆ ಯಾರಾದರೂ ರೀಡಿಂಗ್ ಕ್ಯಾನ್ಸಲ್ ಮಾಡಿಕೊಂಡ್ರೆ ಅಥವಾ ಅವರು ರೀಡಿಂಗ್ ನಾನು ಕೇಳೋ ಕೆಲವೊಂದು ಕ್ವಶನ್ಸಿಗೆ ಅವ್ರು ಆನ್ಸರ್ ಮಾಡಿಲ್ಲ ಅಂದರೆ ಅವ್ರ ರೀಡಿಂಗ್ನ ಪೆಂಡಿಂಗ್ ಇಟ್ಟು ಮಧ್ಯೆ ಯಾರು ಆ್ಯಕ್ಟಿವ್ ಆಗಿ ರೆಸ್ಪಾನ್ಸ್ ಮಾಡ್ತಾರೆ ಅವ್ರ ರೀಡಿಂಗ್ನ ನಾನು ತೊಗೊಳ್ತೀನಿ. ಅದು ಅವ್ರ ಲಕ್ ಯಾವ ಥರ ಇರುತ್ತೆ ಆ ಡೇಯಲ್ಲಿ, ಅಥವಾ ಎಮರ್ಜೆನ್ಸಿ ಇವಾಗ ಹೆಲ್ತ್ ಇಶ್ಯೂಸ್ ಇರುತ್ತೆ, ಕೆಲವೊಂದು ರೆಮಿಡೀಸ್ನ ಮಾಡಲೇಬೇಕಾಗಿರುತ್ತೆ, ಆ ಟೈಮಲ್ಲಿ ನಾನು ಖಂಡಿತ ತೊಗೊಳ್ತೀನಿ. ಇಲ್ಲ ಅಂದರೆ ನಿಮಗೆ ಲವ್ ಲೈಫ್ ಮದುವೆ ಇಶ್ಯೂಸ್ ಇದೆ ಅಂದರೆ ನಾನು ಬೇಗ ಮಾಡಿ ಅಂದರೆ ರೀಡಿಂಗ್ ಮಾಡೋಕ್ಕಾಗಲ್ಲ. ಸೊ ಆ ಥರ ನಿಮಗೆ ಪೇಷನ್ಸ್ ಇದ್ದರೆ ಮಾತ್ರ ಕಮೆಂಟ್ ಹಾಕಿ, ನನ್ನ ಪರ್ಸ್ನಲ್ ನಂಬರ್ನ ನಿಮ್ಗೆ ಕಳಿಸ್ತೀನಿ ಅಂತ ಹೇಳ್ತೀನಿ. ಮಕರ ರಾಶಿಯವ್ರಿಗೆ ಕಾರ್ಡ್ಸ್ನ ಶಫಲ್ ಮಾಡಿದಾಗ ಫಸ್ಟ್ ಕಾರ್ಡ್ ನನಗೆ ಸಿಕ್ಸ್ ಆಫ್ ಕಪ್ಸ್ ಬಂದಿದೆ. ಸೊ ಒಂದು ವಿಷಯನ ಹೇಳ್ತೀನಿ ನಾನು, ಮಾರ್ಚ್ ತರ್ಟಿಗೆ ಶನಿ ನಿಮ್ಮ ರಾಶಿಯಿಂದ ಮೀನ ರಾಶಿಗೆ ಪ್ರವೇಶ ಮಾಡ್ತಾನೆ. ಲೈಕ್ ಏನು ಅಂದರೆ ನಿಮಗೆ ಸಾಡೆ ಸಾತಿ ಮುಗಿ ಮುಗಿಯುತ್ತೆ ಅಲ್ಲಿಗೆ ಅಂತ ಹೇಳ್ತೀನಿ. ಅಲ್ಲಿವರೆಗೂ ಸ್ಟಿಲ್ ಇದೆ ಅಂತ ಹೇಳ್ತೀನಿ, ಕನ್ಸಿಡರ್ ಮಾಡಿ. ಲೈಕ್ ನಿಮ್ಮ ಲೈಫಲ್ಲಿ ಯಾವ ವ್ಯಕ್ತಿ ಬರ್ತಾನೆ ಕ್ವಶನೇಬಲ್ ಇರಬಾರ್ದು ಅಂತ ಹೇಳ್ತೀವಿ ನಾವು. ಇನ್ ರಿಲೇಷನ್ಶಿಪ್ಪಲ್ಲಿ ಇದ್ದರೂ ಕೂಡ conditions and terms and condition ಇರಬಾರ್ದು, ಅಲ್ಲಿ ಕ್ವಶನ್ಸ್ ಇರಬಾರ್ದು. ಆ ಥರ ವ್ಯಕ್ತಿ ಇದ್ದರೆ ಲೈಕ್ ರಿಲಿಜನ್ ಕೂಡ ಮ್ಯಾಟರ್ ಆಗುತ್ತೆ. ಇಲ್ಲಿ ಕೆಲವರಿಗೆ ನಾನು ಹೇಳ್ತೀನಿ, ರಿಲೇಷನ್ಶಿಪ್ಪಲ್ಲಿ ರಿಲಿಜನ್ ತುಂಬಾ ಮ್ಯಾಟರ್ ಆಗ್ತಾಯಿದೆ ಅಂತ ಹೇಳ್ಬೋದು. ತುಂಬ ವರ್ಷದಿಂದ ಪರಿಚಯ ಇದ್ದರು, ಇತ್ತೀಚೆಗೆ ನೀವು ಕನೆಕ್ಟ್ ಆಗಿದ್ದು, ಸೊ ಮಧ್ಯೆ ನಿಮ್ಮ ಫ್ಯಾಮ್ಲಿ ಮೆಂಬರ್ಸ್ ಒಪ್ಕೋತಾ ಒಪ್ಕೊಳ್ಳಲ್ಲ ಅಂತ ಹೇಳ್ತಾ ಇದೆ ಕಾರ್ಡು. ಇನ್ ಕೇಸ್ ಯಾರಿಗಾದ್ರೂ ಇದು ಮೆಸೇಜ್ ಬೇಕಾಗಿದ್ದರೆ. ಸೊ ಸೆಕೆಂಡ್ ಹೌಸಲ್ಲಿ ನಿಮಗೆ ಶನಿ ಇದ್ದಾನೆ, ಮೇ ಬಿ ಫ್ಯಾಮ್ಲಿ ಇಶ್ಯೂಸ್ ಬರ್ಬೋದು ಅಂತ ಕಾರ್ಡ್ ಹೇಳ್ತಾ ಇದೆ. ಸೊ ಚಾರ್ಟ್ ನೋಡಿದಾಗ ಕಾರ್ಡ್ಸ್ನ ಶಫಲ್ ಮಾಡಿದಾಗ ಸಿಕ್ಸ್ ಆಫ್ ಕಪ್ಸ್ ಬಂದಿದೆ. Six of cups in maybe other person mind change ಆಗ್ಬೋದು, ಅಥವಾ other person family members mind change ಆಗ್ಬೋದು. Six of cups reunion card, in case ನಿಮ್ಮದು ಬ್ರೇಕಪ್ ಆಗಿದ್ರೆ ಮತ್ತೆ ಪ್ಯಾಚಪ್ ಆಗೋ, ರೀಕನ್ಸಿಲೇಷನ್ ಆಗುವಂಥ ಚಾನ್ಸಸ್ ಇದೆ six of cups. Second card ನನಗೆ ಕ್ವೀನ್ ಆಫ್ ಸಾರ್ಡ್ಸ್ ಬಂದಿದೆ. ಸಮಥಿಂಗ್ ಚೇಂಜ್ ಇನ್ ರಿಲೇಷನ್ಶಿಪ್ ಅಂತ ಹೇಳ್ತೀನಿ. ಯಾಕಂದರೆ ಕ್ವೀನ್ ಆಫ್ ಸಾರ್ಡ್ಸ್ ಯಾವ ಥರ ಅಂದರೆ ಸಡನ್ನಾಗಿ ಆ ವ್ಯಕ್ತಿ ಮೈಂಡ್ಸೆಟ್ ಚೇಂಜ್ ಆಗಿಬಿಡುತ್ತೆ. ನಿಮ್ಮ ನಿಮ್ಮ ನೀವೇ ಪ್ರಿಯೋರಿಟಿ ಇದ್ರಿ ಮುಂಚೆ, ಇವಾಗ ನೀವು ಯಾವುದಕ್ಕೂ ಅಲ್ಲ, ಈವನ್ ನೀವು ಇದ್ದೀರೋ ಇಲ್ವೋ ಅಂತ ಕನ್ಸಿಡರು ಮಾಡಲ್ಲ. ಆ ಥರ ನೀವು ಚೇಂಜ್ ಆಗ್ತಿರೋ, ನೀವು ಕನೆಕ್ಟ್ ಆಗಿರೋ ವ್ಯಕ್ತಿ ಚೇಂಜ್ ಆಗ್ತಾರೋ, ಖಂಡಿತ ಏಪ್ರಿಲಲ್ಲಿ ನೀವು ಚೇಂಜಸ್ನ ನೋಡ್ತೀರಾ. ತರ್ಡ್ ಕಾರ್ಡ್ ಎಂಪ್ರರ್ ಕಾರ್ಡ್ ಬಂದಿದೆ. Fourth card queen of pentacles ಬಂದಿದೆ. ಸಮಥಿಂಗ್ ಕೆಲವರಲ್ಲಿ ಎಲ್ರಿಗೂ ಅನ್ವಯಿಸುತ್ತೋ ಇಲ್ವೋ ಗೊತ್ತಿಲ್ಲ, ಕೆಲವರು ಮಕರ ರಾಶಿಯವರು ಯಾರನ್ನೂ ಅವಾಯ್ಡ್ ಮಾಡ್ತಾ ಇದ್ದೀರಾ, ಅವಾಯ್ಡಿಂಗ್ ಕಾರ್ಡ್ ಇದೆ ಅಂತ ಹೇಳ್ತೀನಿ. ಮೇ ಬಿ ಮೇಷ ರಾಶಿಯವ್ರನ್ನ ಅಥವಾ ತುಲಾ ರಾಶಿಯವ್ರನ್ನ ಆ ಕಾರ್ಡ್ ಶೋ ಆಗಿದೆ. ಮೇ ಬಿ ಅವ್ರು ಯಾವುದೇ ರಾಶಿಯವರಾಗಿರ್ಬೋದು, ಬಟ್ ಸ್ಟ್ರಾಂಗ್ಲಿ ಮೇಷ ಮತ್ತು ತುಲಾ ರಾಶಿ ನನಗೆ ಶೋ ಆಗ್ತದೆ.
ಮೇ ಬಿ ನೋಡಿ, ನಾನು ಹೇಳ್ತೀನಿ, ಲೈಕ್ ಕ್ವೀನ್ ಆಫ್ ಸೋರ್ಡ್ಸ್ ಜೊತೆ ಎಂಪ್ರರ್ ಕಾರ್ಡ್ ಬಂದಿದೆ. ಆಲ್ರೆಡಿ ಇವ್ರದ್ದು ಡಿವೋರ್ಸ್ ಆಗಿದೆ ಆ ವ್ಯಕ್ತಿದು. ಆ ವ್ಯಕ್ತಿ ಆಲ್ರೆಡಿ ಡಿವೋರ್ಸೇ ಇದ್ದಾರೆ. ಆ ವ್ಯಕ್ತಿ ನಿಮ್ಮ ಲೈಫಲ್ಲಿ ಲೈಕ್ ಪ್ರಪೋಸ್ ಮಾಡ್ತಾ ಇದ್ದಾರೆ, ಚಾನ್ಸ್ ಕೇಳ್ತಾ ಇದ್ದಾರೆ ಸೆಕೆಂಡ್ ಮ್ಯಾರೇಜಿಗೆ ಅಥವಾ ಡೇಟ್ಗೆ. ಸೊ ಈ ವ್ಯಕ್ತಿನ ನಂಬೋದಾ? ಇವ್ರು ಹೇಳೋದು ನೀವು ಒನ್ ಸೈಡ್ ಸ್ಟೋರಿ ಕೇಳಿರ್ತೀರ, ಇವರೇ ಸತ್ಯ ಹೇಳ್ತಾ ಇದ್ದಾರೆ, ಇವರು ತುಂಬ ಒಳ್ಳೆಯವರು ಅಂತ ಅನಿಸುತ್ತೆ. ಬಟ್ ಯಾರಿಗೆ ಎಕ್ಸ್ಪೀರಿಯನ್ಸ್ ಇರುತ್ತಲ್ವ ಡಿವೋರ್ಸ್ ಆ್ಯಂಡ್ ಸಪ್ರೇಷನ್ದು, ಸೊ ಎರಡೂ ಕಡೆ ಸ್ಟೋರಿನೂ ಕೇಳಬೇಕು ಅಂತ ಗೊತ್ತಿರುತ್ತೆ. ನೀವು ಆ ಥರ ಎಕ್ಸ್ಪೀರಿಯನ್ಸ್ ಅಥವಾ ಆ ಥರ ನಾಲೆಜ್ ಇರುವಂಥ ವ್ಯಕ್ತಿ ಅಂತ ಅನಿಸುತ್ತೆ. ಲೈಕ್ ಮೆಚೂರ್ಡ್ ಪರ್ಸನ್ ಅಂತ ಹೇಳ್ಬೋದು. ಲೈಕ್ ಡಿವೋರ್ಸೇ ಪರ್ಸನ್ನ ನಂಬೋದಾ, ಇವ್ರು ಹೇಳೋದು ಸರಿನಾ ಅಂತ. ಸೊ ನೀವು ಆ ಥರ ಒಂದು ಗೊಂದಲ ಅಥವಾ ಕನ್ಫ್ಯೂಷನಲ್ಲಿ ಇದ್ದೀರಾ ಅಂತ ಹೇಳ್ಬೋದು. ಕೆಲವರಿಗೆ ಫಿಫ್ತ್ ಕಾರ್ಡ್ ನನಗೆ ಸೆವೆನ್ ಆಫ್ ಸೋರ್ಡ್ಸ್ ಬಂದಿದೆ. ಲೈಕ್ ಡೈ ಡೌಟ್ ಪಡ್ತಾ ಇದ್ದೀರಾ ಅಂತ ಹೇಳ್ಬೋದು. ಬಿಫೋರ್ ಅವ್ರನ್ನ ಡೇಟ್ ಮಾಡೋದಕ್ಕಿಂತ ಮುಂಚೆ ಬಿಫೋರ್ ಅವ್ರನ್ನ ಪರಿಶೀಲನೆ ಮಾಡಬೇಕು ಅಂತ ನಿಮ್ಮದು ಮನಸ್ಸಲ್ಲಿದೆ. That is a good thing ಅಂತ ಹೇಳ್ತೀನಿ. ಲೈಕ್ ಸಸ್ಪೀಷಿಯಸ್ ಅಂತ ಕೂಡ ಅನ್ನಿಸ್ತಾರೆ. ಅಂದರೆ ಆ ವ್ಯಕ್ತಿ ಅನುಮಾನ ಪಡೋ ಥರ ಇರ್ತಾರೆ. ಯಾವಾಗಾದರೂ ನೀವು ಟೆಕ್ಸ್ಟ್ ಮಾಡಿದಾಗ, ಕಾಲ್ ಮಾಡಿದಾಗ ರೆಸ್ಪಾನ್ಸ್ ಮಾಡದೇ ಇರ್ಬೋದು. ರೆಸ್ಪಾನ್ಸ್ ಮಾಡಿದರೂ ಕೂಡ ಲೈಕ್ ಅಲ್ಲಿ ನಿಮಗೆ ಬೇರೆ ಯಾರ್ದೋ ಫೀಮೇಲ್ ವಾಯ್ಸ್ ಕೇಳಿರ್ಬೋದು, ಬೇರೆ ಲೈಕ್ ಅವ್ರ ಫೋನಲ್ಲಿ ಅವ್ರಿಗೆ ಯಾವುದೋ ಒಂದು ಕಾಲ್ ಬರ್ತಾ ಇರ್ಬೋದು ಆವಾಗವಾಗ ತುಂಬ ಜನ, ಆವಾಗ ನೀವು ಪಕ್ಕ ಇರ್ಬೋದು. ಸಮ್ ಸಸ್ಪೀಷಿಯಸ್ ಥಿಂಗ್ಸ್, ಅನುಮಾನಾಸ್ಪದವಾಗಿ ಆ ವ್ಯಕ್ತಿ ನಿಮಗೆ ಪೋರ್ಟ್ರೇಟ್ ಆಗ್ತಾ ಇದ್ದಾರೆ ಅಂತ ಹೇಳ್ಬೋದು. ಬಿ ಕೇರ್ಫುಲ್ ಹೇಳ್ತೀನಿ. ಡೌಟ್ ಪಡೋದು ಒಳ್ಳೆಯದು, ಬಟ್ ಎದುರುಗಡೆ ಇರೋರಿಗೆ ತೋರಿಸ್ಕೋಬೇಡಿ ಅಂತ ಹೇಳ್ತೀನಿ. Thank.